ಎಂಥ ಅದ್ಭುತ ಆಕೆ. ತಮ್ಮ ಸಮಾಜದಲ್ಲಿ ಗುರುತಿಸೇ ಇರಲಿಲ್ಲ ಜನ. ಆ ಗುರುತಿಸದೇ ಇರತಕ್ಕಂಥ ವ್ಯಕ್ತಿ ಇಡೀ ಪ್ರಪಂಚನೇ ಗುರುತಿಸೋ ಹಂಗೆ ಆಕೆ ನಿಂತು ದಾಸ ಸಾಹಿತ್ಯವನ್ನು ಎಲ್ಲ ಕಡೆಗೆ ನಡೆಸಿದ್ಲು ಆಗಿನ ಕಾಲದಲ್ಲಿ. ಆ ಈಗಿನಷ್ಟು ಹೆಣ್ಣು ಮಕ್ಕಳ ಒಂದು ಇದಿರಲಿಲ್ಲ, ಪ್ರಾಬಲ್ಯತೆ ಅಷ್ಟು ಅವಕಾಶ ಇರಲಿಲ್ಲ, ಹೊರಗಡೆಗೆ ಬರದೇ ಇರತಕ್ಕಂತಹ ಸಂದರ್ಭ ಆಗಿಲ್ಲ. ಅಂಥದ್ರಲ್ಲಿ ಹೆಳವನಕಟ್ಟೆ ಗಿರಿಯಮ್ಮ ಆಗಲಿ, ಮತ್ತು ನಮ್ಮ ಭೀಮವ್ವ, ಅವಳು ಎಂತೆಂಥ ಅದ್ಭುತ ಕಾರ್ಯಗಳನ್ನು ಮಾಡಿದ್ರು. ಹೊರಗಡೆ ಉತ್ತರ ದೇಶ ಕಡೆ ಹೋದರೆ ಮೀರಾಬಾಯಿ ಅವರುಗಳೆಲ್ಲ ನಿಂತು ಸಮಾಜವನ್ನು ತಿದ್ದಲಿಕ್ಕೆ, ಈ ಕಡೆಗೆ ಅಕ್ಕ ಮಹಾದೇವಿ ಅವರೆಲ್ಲ ಬಹಳ ಅನೇಕ ವಚನಗಳನ್ನು ಸಮಾಜಕ್ಕೆ ಕೊಟ್ಟರು. ಈ ಹೇಳುವ ಒಂದು ಪ್ರಸಂಗ ಯಾವುದು ಹೊನ್ನುತ್ತ ಗುಬ್ಬಿ ಹೊನ್ನುತ್ತ, ಬಹುಶಃ ಅದು ಎಲ್ರಿಗೂ ಗೊತ್ತಿರ್ಬೋದು. ನಾ ಸೀಟಲ್ಲಿ ಕೂತ್ಕೊಳ್ಳೋಂಥ ಅರ್ಹತೆ ನನಗಿಲ್ಲ, ಆದರೆ ಅಂತಂಥ ವಿದ್ವಾಂಸರು ತಾವೆಲ್ಲ ಹಿರಿಯರೆಲ್ಲ ಕೂತಿದ್ದೀರಾ. ಆದರೆ ಎಲ್ಲ ನನ್ನ ಈ ಜನಗಳೆಲ್ಲ ಸೇರಿಸ್ಕೊಂಡು ನನಗೆ ಕೂರಿಸಿದ್ದಾರೆ, ಬೇಡಬೇಡಿ ಬಿಡಬೇಡಿ, ಕೈ ಬೇರೆ ಚುಕ್ಕಿ ಬೇರೆ ತಂದು ಕೊಟ್ಟರು ಹಾಕಿ ಅಂತ. ಹಾಗೆ ಅದೇನೋ ಭಗವಂತ ನನಗೆ ಈ ರೀತಿ ಒಂದು ಅವಕಾಶ ಮಾಡಿಕೊಟ್ಟ. ಅದರಂತೆ ನಾವು ಪ್ರತಿನಿತ್ಯ ಒಂದು ನಾಲ್ಕು ಮಾತುಗಳನ್ನು ಜ್ಞಾನದ ರೂಪಕವಾಗಿ ನನ್ನ ಜ್ಞಾನವನ್ನು ಅಭಿವೃದ್ಧಿಗೊಳಿಸೋಕ್ಕೋಸ್ಕರ ಒಂದೆರಡು ಹರಿಚಿಂತನೆಗಳನ್ನು ಮಾಡ್ತೀವಿ. ಅದು ಬರ್ತಾಯಿದೆ ಪ್ರತಿನಿತ್ಯ ಒಂದು ನಿತ್ಯೋತ್ಸವದಲ್ಲಿ ಅದನ್ನು ಕೂಡ ಬಳ ಉಪಯೋಗಿಸ್ಕೊಂಡಿದ್ದೀವಿ. ಆ ಹೆಳವನಕಟ್ಟೆ ಗಿರಿಯಮ್ಮ ಪಾಪ ಅವಳು ಕೂತಿರ್ತಾಳೆ. ಕೂತಾಗ ರಂಗನ ಕೈಯಲ್ಲಿ ಒಂದು ಉಂಗುರ ಇರುತ್ತೆ ಅಲ್ವಾ, ಆ ಗುಬ್ಬಿ ಹೊತ್ಕೊಂಡು ಹೋಗ್ಬಿಡುತ್ತಂತೆ. ಆ ಗುಬ್ಬಿ ಹೊತ್ತುಕೊಂಡು ಹೋಗುವ ಸಂದರ್ಭದಲ್ಲಿ ಅದನ್ನು ಕರೆಸೋಕ್ಕೋಸ್ಕರ ಆ ಭಗವಂತನ ಚಿಂತನೆಯನ್ನು ಮಾಡುವುದರ ಮೂಲಕ ಎಲ್ಲ ಪ್ರ ದಶಾವತಾರವನ್ನು ಕೂಡ ವರ್ಣಿಸಿ ಅದರಲ್ಲಿ. ಅಂತಹ ದಶಾವತಾರವನ್ನು ಆ ರಂಗನ ಮುಂದೆ ಆ ಗುಬ್ಬಿ ಹೊತ್ಕೊಂಡು ಹೋಗ್ಬಿಟ್ಟಿದ್ಯಪ್ಪ, ಆ ರಂಗ ನೀನು ನಿಂತು ಆ ಗುಬ್ಬಿಯಲ್ಲಿ ಮನಸ್ಸು ಕೊಟ್ಟು ಆ ಗುಬ್ಬಿಯಿಂದ ಬ ಹೋಗಿರ್ತಕ್ಕಂತಹ ಉಂಗುರವನ್ನು ಮತ್ತೆ ತರುವಂತೆ ಮಾಡಪ್ಪ ಅಂಥೇಳಿ. ಈ ಹಾಡು ಮುಗಿಯೋ ಟೈಮಿಗೆ ಕರೆಕ್ಟಾಗಿ ಅದು ಬಂತಂತೆ, ಬಂದು ಉಂಗುರವನ್ನು ಮತ್ತೆ ಕೊಟ್ಟಂತೆ ಒಂದು ಪ್ರಸಂಗ. ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ ಅನ್ನೋದ್ರಲ್ಲಿ ಆ ಹೆಳವನಕಟ್ಟೆ ಗಿರಿಯಮ್ಮನ ಪಾತ್ರ ಎಷ್ಟು ಮಟ್ಟಿಗೆ ಇತ್ತು ಆಗಿನ ಕಾಲದಲ್ಲಿ. ಈಚೀಚೆಗೆ ಈ ಒಂದು ನಮ್ಮ ಮಹಿಳಾ ಒಂದು ಸಮೂಹ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂತಂದರೆ, ಸುಮಾರು ಇನ್ನೂರ ಎಪ್ಪತ್ತೈದು ಭಜನಾ ಮಂಡಳಿಗಳಿವೆ. ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಮಹಿಳೆಯರೇ ಇದ್ದಾರೆ. ತೊಂಬತ್ತೊಂಬತ್ತು ಭಾಗ ಮಹಿಳೆಯರು. ಈ ಒಂದು ದೇವಸ್ಥಾನವನ್ನು ಕಟ್ಟಿಸಿರೋದು ಕೂಡ ಮಹಿಳೆಯರೇ ಸೇರಿಸಿ ಮಾಡಿರ್ತಕ್ಕಂಥದ್ದು. ಹುಟ್ಟಿಸಿಕೊಳ್ಳುವಂಥ ಅವಕಾಶ ಮಾಡಿಕೊಟ್ಟ ನಮ್ಮ ಪಾಂಡುರಂಗ. ಶ್ರೀನಿವಾಸನಲ್ಲಿ ನಾವೆಲ್ಲ ಹೇಳ್ತೀವಿ, ಈಗ ಹೇಳ್ತೀವಿ ಪಾದವನ್ನು ಕಂಡೆ ಪಾದವನ್ನು. ನಾನಂತೂ ಎಷ್ಟು ಸುಮಾರು ನಲವತ್ತು ವರ್ಷದಿಂದ ಹೋಗ್ತಾ ಇದ್ದೀನಿ ತಿರುಪತಿಗೆ. ಸುಮಾರು ನಲವತ್ತೈವತ್ತು ಸರಿ ಅಂತ ಮಾಡಿದ್ದೀನಿ, ದರ್ಶನ ಮಾಡ್ತಾನೇ ಇದ್ದೀವಿ. ಆದರೆ ಇದುವರೆಗೂ ಕೂಡ ಪಾದ ಕಾಣಿಸ್ಕೊಳ್ತಾ ಇಲ್ಲ ನಮಗೆ. ಅದೇನೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ಪಾದವೇ ಕಂಡಿಲ್ಲ.
ಏನಪ್ಪ ಈ ಪಾದ ಕಂಡಿಲ್ಲ ಅಂತಂದರೆ, ಆ ಶ್ರೀನಿವಾಸ ಏನು ಮಾಡ್ದ, ನನ್ನ ಪಾದವನ್ನು ಮುಟ್ಟಲಿಕ್ಕೆ ನಾನು ಬರ್ತೀನಿ ಅಂತೇಳಿ ಅವನು ಶ್ರೀನಿವಾಸ ಅವನ ತಮ್ಮನಾಗಿ ಪಾಂಡುರಂಗನಾಗಿ ಬಂದ. ಶ್ರೀನಿವಾಸ ಬಂದ ಮೇಲೇ ಇವನು ಬಂದಿರೋದು. ಆ ಶ್ರೀನಿವಾಸನ ಕಲ್ಯಾಣ ಎಲ್ಲ ಮುಗಿದು ಭವಿಷ್ಯೋತ್ತರ ಪುರಾಣದಲ್ಲಿ ಬರ್ತಕ್ಕಂತಹ ಆ ಶ್ರೀನಿವಾಸನ ಕಲ್ಯಾಣದಲ್ಲಿ ಆ ಭಗವಂತ ಬಂದು ಅವನು ಪಾಂಡುರಂಗನಾಗಿ ಭಕ್ತರನ್ನು ಉದ್ಧಾರ ಮಾಡಲಿಕ್ಕಾಗಿ, ಭಕ್ತರ ಭಜನೆಯನ್ನು ಕೇಳಲಿಕ್ಕಾಗಿ ಅಷ್ಟು ದೂರದಿಂದ ಇಲ್ಲಿಗೆ ಆಗಮಿಸಿ ನಮ್ಮನ್ನೆಲ್ಲ ಕೃತಾರ್ಥನಾಗಿ ಮಾಡಿಕೊಂಡು ಅವನ ಪಾದವನ್ನು ಮುಟ್ಟಿಸಿಕೊಳ್ತಕ್ಕಂಥ ವಿಶೇಷವಾಗಿ ಅವನು ನಮ್ಮನ್ನು ಬರಮಾಡಿಕೊಂಡ. ಅದರಲ್ಲೂ ವಿಶೇಷತೆ ಏನಪ್ಪ ಅಂತಂದರೆ, ಅವನಿಗೆ ಪಾಂಡುರಂಗನಿಗೆ ಭಕ್ತರೆಂದರೆ ಅತ್ಯಂತ ಪ್ರೀತಿ. ಭಕ್ತರೆಂದರೆ ಅದರಲ್ಲೂ ಹರಿದಾಸರಂದರೆ ಇನ್ನೂ ಜಾಸ್ತಿ ಪ್ರೀತಿ ಜಾಸ್ತಿ. ದಾಸತ್ವವನ್ನು ಯಾರು ಪಡಿತಾರೆ ಅವರ ಉದ್ಧಾರ ಮಾಡಲಿಕ್ಕಾಗಿ ನಾನು ಬಂದೆ ಅಂತೇಳಿ ಇವತ್ತಿಗೂ ಸಹ ಪಂಡರಾಪುರದಲ್ಲಿ ಒಂದು ದಾಸರ ಕಂಬ ಇದೆ, ಪುರಂದರ ಕಂಬ ಅಂತೇಳಿ. ಬಹುಶಃ ಅದು ನೋಡಿದ್ದೀರಾ ಅಂತ ಅನ್ಸುತ್ತೆ. ಆ ಪುರಂದರ ಕಂಬವನ್ನು ಮೊದಲು ಅಪ್ಪಿಕೊಳ್ಬೇಕಂತೆ. ಅಲ್ಲಿ ಪುರಂದರದಾಸರು ಒರಗಿಕೊಂಡು ಬರೆದಿರ್ತಕ್ಕಂಥ ಅನೇಕ ಕೀರ್ತನೆಗಳು. ಆ ಟೈಮಲ್ಲೇ ಅವರಿಗೆ ಈ ಬಳೆಯ ಪ್ರಸಂಗ ಬರುತ್ತೆ, ಮತ್ತು ಕಟ್ಟಾಕಿ ಹೊಡೆಯೋ ಪ್ರಸಂಗಗಳು ಬರುತ್ತೆ. ಅಲ್ಲಿ ಅದು ಹಾಕಿದ್ವಿ ಆ ಕಡೆ ನೋಡಿ. ಆ ಪುರಂದರದಾಸರನ್ನ ಆ ಪರೀಕ್ಷೆ ಮಾಡ್ತಾನೆ, ನೀ ನನಗೆ ಹೊಡೆದಿದೆಯಲ್ವಾ, ನೀನು ಹಣೆಯನ್ನು ಓದಿಸಿದ್ಯಲ್ವಾ, ನಿನಗೆ ಮಾಡ್ತೀನಿ ಅಂತೇಳಿ ಆ ಬಳೆಯ ಪ್ರಸಂಗ ಬಂದಿದ್ದು ಎಲ್ಲಿಂದರೆ ಅಲ್ಲಿ ಆ ಪಂಡರಾಪುರದಲ್ಲಿ ಇವರು ಗೋ ಆ ಕಂಬವನ್ನು ಒರಗಿಕೊಂಡು ಬರ್ತಕ್ಕ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅನೇಕ ಕೀರ್ತನೆಗಳು ಮಾಡೋ ಸಂದರ್ಭದಲ್ಲಿ ಈ ಒಂದು ಪ್ರಸಂಗ ನಡೆದಿರುತ್ತೆ. ಅದಕ್ಕೆ ಅದು ದಾಸರ ಕಂಬ ಅಂತೇಳಿ ಇವತ್ತಿಗೂ ಕೂಡ ಬಹಳ ಪ್ರಖ್ಯಾತಿಯಾಗಿದೆ. ಅಲ್ಲಿ ಜನಕ್ಕೆ ಅದು ದಾಸರ ಕಂಬ ಅಂತ ಗೊತ್ತಿಲ್ಲ. ಯಾಕೆ ಮ ಎಲ್ಲ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥವ್ರು, ನಮ್ಮ ಪುರಂದರದಾಸರು ಈ ಕಡೆ ಕರ್ನಾಟಕದ ರತ್ನ ಆಗಿ ನಿಂತಿರ್ತಕ್ಕಂಥವ್ರು, ಅವ್ರಿಗೆ ಅದು ಅಷ್ಟು ಪರಿಚಯ ಇಲ್ಲದ್ರಿಂದ ಅವರು ಅದನ್ನು ಗರುಡಗಂಬ ಅಂತಾರೆ. ಈಗ ಆ ಗರುಡಗಂಬನೂ ಕೂಡ ಎಲ್ಲ ಹೊರಗಡೆ ಇರ್ತಕ್ಕಂಥ ಕವಚ ಎಲ್ಲ ತೆಗೆದಾಕ್ಬಿಟ್ಟಿದ್ದಾರೆ. ಈಗ ಹೋಗಿ ಈಚೆಗೆ ನೋಡ್ಕೊಂಬಂದೆ, ಒಂದು ಎರಡು ಮೂರು ಸರಿ ಹೋಗಿದ್ದೆ. ಈಗ ಅದೆಲ್ಲ ತೆಗೆದುಬಿಟ್ಟು ಅದು ಒರಿಜಿನಾಲಿಟಿ ಇರಲಿ ಅಂತೇಳಿ ಅದರ ಪದ ಅದನ್ನೆಲ್ಲ ತೆಗೆದುಬಿಟ್ಟು ಕವಚ ಎಲ್ಲ ತೆಗೆದುಬಿಟ್ಟಿದ್ದಾರೆ. ಆದರೆ ಅದು ಪುರಂದರ ಕಂಬ ಇನ್ನೂ ಹಾಗೆ ಶಾಶ್ವತವಾಗಿ ಅಲ್ಲೇ ಇದೆ. ಆ ಪುರಂದರ ದಾಸರು ಕೂಡ ಅದರ ಮೇಲೆ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಅದೆರಡಿಗೂ ಗೊತ್ತಾಗಲ್ಲ ಈಗ, ಈಗ ಆ ಥರ ಪರಿಸ್ಥಿತಿ ಆಗಿದೆ. ಮುಂಚೆ ಅದು ಗರುಡಗಂಬ ಅಂತ ಮಾಡಿದರು. ಅಂತಹ ಕಂಬವನ್ನು ಅಪ್ಪಿಕೊಂಡರೆ ನಮಗೆ ದಾಸತ್ವ ಬರುತ್ತೆ ಅಂತ. ಆ ದಾಸತ್ವವನ್ನು ಹೊಂದಿದ ನಂತರ ಅವನ ಪಾದವನ್ನು ಮುಟ್ಟಬೇಕು ಅಂತ ಪದ್ಧತಿ ಮಾಡಿದ್ದಾರೆ. ಇವತ್ತು ಕೂಡ ಅದಿದೆ. ಯಾಕೆ ದಾಸತ್ವ ಪಡೆಯಬೇಕು ಅಂದರೆ, ನಾವು ದಾಸತ್ವವನ್ನು ಹೊಂದಿದಾಗಲೇ ಮಾತ್ರನೇ ಪಾಂಡುರಂಗನಿಗೆ ಅತ್ಯಂತ ಪ್ರೀತಿ ಅಂತೆ. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಹರಿದಾಸರ ಅವ್ರ ರಚನೆಯಲ್ಲಿ ಹೇಳ್ತಾರೆ, ಹರಿದಾಸರ ಕಂಡರೆ ಅತ್ಯಂತ ಪ್ರೀತಿ ಅಂತೆ. ಪ್ರೀತಿ ಅಂದರೆ ಹಾಗಾದ್ರೆ ಏನು ಪ್ರೀತಿ ಆಗದೆ? ಒಬ್ಬ ಒಬ್ಬ ತಂದೆ ತಾಯಿಗೆ ಮಕ್ಕಳು ಇದ್ದರೆ ಅತ್ಯಂತ ಪ್ರೀತಿ ಯಾರ ಮೇಲೆ ಇರುತ್ತೆ ಅಂತಂದರೆ, ಅನೇಕ ಮಕ್ಕಳು ಇರ್ತಲ್ಲ, ಅತ್ಯಂತ ಪ್ರೀತಿ ಇರೋರು ಯಾರ ಮೇಲೆ ಅಂದರೆ ಎಲ್ಲ ಮೇಲೆ ಪ್ರೀತಿ ಇರುತ್ತೆ, ಆದರೆ ಕಡೆಯವನ ಮೇಲೆ ಬಹಳ ಪ್ರೀತಿ ಜಾಸ್ತಿ. ಕಡೆ ಮಗು ಅಂತೇಳಿ ನಮಗೆಲ್ಲ ಕರಿತಾ ಇದ್ರು, ಕಡೆಯವನೇ ಅಂತಲೇ ಕರೆಯೋರು. ನಾವೆಲ್ಲ ಮಧ್ಯಮ ಪಾಂಡವರವರು, ಕಡೆಯವರು ಕರೆಯೋರು. ನಮ್ಗೆ ಆವಾಗ ಕೋಪ ಬರೋದು, ಏನಪ್ಪ ಇದು ಅವ್ರು ಕರಿತಾ ನಮ್ಮನ್ನು ಪ್ರೀತಿನೇ ಮಾಡಲ್ಲ ಅಂತ. ಅವಾಗ ಅನ್ನಿಸ್ತು, ಈಗ ಅನ್ನಿಸ್ತಾ ಇದೆ ಆ ಪ್ರೀತಿ ಏನು ಅನ್ನೋದು. ಪಾಂಡುರಂಗ ನಮ್ಮನ್ನು ನೋಡ್ತಾ ಇದ್ದಾನೆ ಅಂತ. ನಮ್ಮ ಮೇಲೆ ಅತ್ಯಂತ ಪ್ರೀತಿ ಜಾಸ್ತಿ ಇರುತ್ತಂತೆ. ಯಾತಕ್ಕೆ ಅಂದರೆ ನಾವೆಲ್ಲ ಹರಿದಾಸರಾಗಿದ್ದೀವಿ, ಹರಿದಾಸರನ್ನು ಕಂಡ್ರೆ ಅತ್ಯಂತ ಪ್ರೀತಿ ಅಂತೆ. ಹಾಗಾದ್ರೆ ಬೇರೆ ಪ್ರೀತಿ ಇರೋಲ್ಲ ಇರುತ್ತೆ, ಆದರೆ ಹೆಚ್ಚಿನ ಪ್ರಮಾಣ ಕಡೆಯವನ ಮೇಲೆ ಹೇಗಿರುತ್ತೋ.